ಪಾಕಿಸ್ತಾನ ಭಾರತದ ಮೇಲೆ ಪರಮಾಣು ಯುದ್ಧ ಮಾಡಿದರೆ ನಾವು ಕೆಲವೇ ಸೆಕೆಂಡುಗಳಲ್ಲಿ ಪಾಕಿಗೆ ಸೂಕ್ತ ಉತ್ತರ ನೀಡುತ್ತೇವೆ. ಪರಮಾಣು ಶಸ್ತ್ರಾಸ್ತ್ರಗಳ ದಾಳಿ ಪ್ರಾರಂಭವಾಗುತ್ತಿದ್ದಂತೆ ಭಾರತದ ಉಪಗ್ರಹ, ಡ್ರೋನ್ ಮತ್ತು ಎಲ್ಲ ತಂತ್ರಜ್ಞಾನಗಳು ಈ ಚಟುವಟಿಕೆಗಳ ಮೇಲೆ ಕಣ್ಣಿಡುತ್ತವೆ. ನ್ಯೂಕ್ಲಿಯರ್ ವೆಪನ್ಸ್ ದಾಳಿ ಪ್ರಾರಂಭವಾದಂತೆ ಎನಿಡಾಸ್ ಉಪಗ್ರಹಗಳು ಸಂಕೇತವನ್ನು ಕಳುಹಿಸುತ್ತವೆ. ಶೀಘ್ರದಲ್ಲೇ ಭಾರತೀಯ ವಿಜ್ಞಾನಿಗಳು ಮತ್ತು ಭದ್ರತಾ ಪಡೆ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಉಡಾಯಿಸಲು ಸಕ್ರಿಯರಾಗುತ್ತಾರೆ. ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ಬಾಹ್ಯಾಕಾಶದಲ್ಲಿ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಶತ್ರು ಕ್ಷಿಪಣಿಗಳನ್ನು ನಾಶಪಡಿಸುತ್ತದೆ. ಮೊದಲ ಕ್ಷಿಪಣಿಗಳು ವಿಫಲವಾದರೆ ಆಗ ಪ್ಲಾನ್ ಬಿ ಸಿದ್ಧವಾಗಿರುತ್ತದೆ. ಬಾಹ್ಯಾಕಾಶದಲ್ಲಿ ಹದಿನೈದರಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಕ್ಷಿಪಣಿ ನಾಶ ಮಾಡುವ ಅಡ್ವಾನ್ಸ್ ಕ್ಷಿಪಣಿಗಳನ್ನು ಬಳಸಲಾಗುತ್ತದೆ. ಒಂದು ವೇಳೆ ಕ್ರೂಸ್ ಕ್ಷಿಪಣಿ ಮತ್ತು ಪರಮಾಣು ಶಸ್ತ್ರಗಳನ್ನು ಹೊತ್ತೊಯ್ಯುವ ಶತ್ರು ಜೆಟ್ ವಿಮಾನಗಳ ದಾಳಿ ಯಶಸ್ವಿಯಾದರೆ ಆಗ ಕೆ ಫಿಫ್ಟೀನ್ ಜಲಾಂತರ್ಗಾಮಿ ನೌಕೆಯಿಂದ ಅಗ್ನಿ ಐದು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಉಡಾಯಿಸಲಾಗುತ್ತದೆ. ಈ ಎಲ್ಲ ಚಟುವಟಿಕೆ ಹಾಗೂ ಜಾರಿಗೊಳಿಸುವ ಎಲ್ಲದರ ಅಂತಿಮ ನಿರ್ಧಾರ ದೇಶದ ಪ್ರಧಾನಮಂತ್ರಿಗಳದ್ದು. ನಮ್ಮ ರಾಷ್ಟ್ರೀಯ ಕಮಾಂಡ್ ಪ್ರಾಧಿಕಾರದ ಪ್ರಕಾರ ಭಾರತ ಮೊದಲು ದಾಳಿ ಮಾಡುವುದಿಲ್ಲ, ಆದರೆ ಅದು ಕೊನೆಯದು ಎಂದು ಸಾಬೀತುಪಡಿಸಬಹುದಾದ ಉತ್ತರವನ್ನು ನೀಡುತ್ತದೆ.